ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಲ್ಲಿ ನಡೆದಿರ್ತಕ್ಕಂಥ ಕಬ್ಬು ಬೆಳೆಗಾರ ಹೋರಾಟ ಇವತ್ತು ಒಂದು ಚರ್ಚೆ ಆಯಿತು. ಜಿಲ್ಲೆ ಉಸ್ತುವಾರಿ ಮಂತ್ರಿ ಡಿ ಸಿ ಅವರು, ಎಸ್ ಪಿ ಅವರು ನೇತೃತ್ವದಲ್ಲಿ ಕಬ್ಬು ಬೆಳೆಗಾರರು ಏನ್ ಚರ್ಚೆ ಆಯ್ತಂದ್ರೆ, ಏನು ಹಳೆ ಬಾಕಿಯನ್ನು ಇಟ್ಕೊಂಡಿರ್ತಕ್ಕಂಥ ಆರೇಳು ವರ್ಷಗಳಿಂದ ಬಾಕಿ ಇರ್ತಕ್ಕಂಥದ್ದು ಈ ಹೆಚ್ಚು ಕಮ್ಮಿ ಒಂದ ನೂರು ಕೋಟಿ ರೂಪಾಯಿ ಅಥವಾ ನೂರ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಬಾಕಿ ಇರುವಂತದ್ದು. ಅದು ನೂರು ಕೋಟಿ ರೂಪಾಯಿ ಹೆಚ್ಚು ಕಮ್ಮಿ ಜಮಾ ಆಗಿತ್ತು. ಈಗ ನಾಲ್ಕು ಸೇರಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ರೂಪಾಯಿ ಬಾಕಿ ಇರ್ತದ. ಆ ಬಾಕಿ ಉಳ್ದತಿ. ಆ ಬಾಕಿ ವಸೂಲಾತಿಯನ್ನ ಮಂತ್ರಿ ಅವ್ರ ನೇತೃತ್ವದ ಕಾರ್ಖಾನೆ ಮಾಲಕರು ಕರೆದು ಎರಡು ದಿನದಾಗ ಒಟ್ಟ ನಾವು ರೈತರಿಗೆಲ್ಲ ಖಾತೆಗೆ ಜಮಾ ಮಾಡ್ತೀವಿ ಅಂತೇಳಿ ಬಹಳ ವಿಶ್ವಾಸನ ಸಕ್ಕರೆ ಮಂತ್ರಿ ಅವರು ತಗೊಂಡಾರ. ಆಮೇಲೆ ಈ ವರ್ಷದ್ದು ಮೊದಲೇ ಕಂತಿನ ಹಣ ಏನ್ ಮೂರ್ ಸಾವಿರದ ಎರಡ್ನೂರು, ಆಮೇಲೆ ಐವತ್ತು ಕಾರ್ಖಾನೆ ಮಾಲಕರು ಸರ್ಕಾರ ಅಂತ ಹೇಳ್ತಿಲ್ಲ, ಅದು ಅದು ಸೇರಿ ನೂರು ರೂಪಾಯಿ. ಆದ್ರ ಐವತ್ತು ರೂಪಾಯಿಕನು ನಾವು ಮುಧೋಳ ಜನ ಇನ್ನ ಮುಖ್ಯಮಂತ್ರಿ ಜೊತೆ ಚರ್ಚೆ ಆಗಿ ಕನಿಷ್ಠ ಒಂದ್ ನಾಲ್ಕರಿಂದ ಐದ್ನೂರು ರೂಪಾಯಿ ಕೊಡ್ಬೇಕಂತೇಳಿ ನಮ್ದೆಲ್ಲ ಒತ್ತಾಯ ಐತಿ. ಆ ಬೆಳಗಾವಿ ಅಧಿವೇಶನಕ್ಕೆ ಹೋರಾಟದ ಮುಖಾಂತರ ಸರ್ಕಾರ ಗಮನ ಸೆಳೆದು ಅದನ್ನ ಸರ್ಕಾರದ ಏನ್ ಕೊಡ್ತಾರಲ್ಲ ಅದಕ್ಕೆ ಹೆಚ್ಚಿನ ಮಾಡ್ಬೇಕಂತ ನೀವು ಒತ್ತಾಯ ಐತಿ. ಇವತ್ತು ಹೋರಾಟದ ಒಂದು ದಾಖಲೆ ಏನಂದ್ರೆ, ಒಂದು ವಿಶೇಷವಾದಂತ ಮುಧೋಳ ಹೋರಾಟಗಾರದಂದ್ರೆ ರಿಕವರಿ ಆಧಾರ ಅಂದಿರಲ್ಲ, ಅದು ಬಹಳ ಮೋಸ ಆಗಿತ್ತು. ರಿಕವರಿ ಆಧಾರ ಅಂದ್ರೆ ಕನಿಷ್ಠ ಒಂದು ರಿಕವರಿಗೆ ಏನ್ ಅದನ್ನ ಹೇಳಿದ್ರು ಆ ಒನ್ ವೇ ರೇಟ್ ಅಂದ್ರೆ ಒಂದ್ ಸ ಒಂದು ಒಂದೇ ರೇಟ್ ಮೂರ್ ಸಾವಿರದ ಎರಡ್ನೂರು ರೂಪಾಯಿ. ಅದರಲ್ಲಿ ರಿಕವರಿ ಆಧಾರ ತೆಗೆದಾಗ ನೂರ ನೂರ ಐವತ್ತು, ನೂರ ಮೂವತ್ತು, ನೂರ ನಲವತ್ತು ಇರ್ತದ. ಐವತ್ತರಿಂದ ಅರವತ್ತು ಎಪ್ಪತ್ತು ರೂಪಾಯಿ ಅದನ್ನ ಸೇರಿಸಿ ಕರೆಕ್ಟ್ ಆಗಿ ಏಕರೂಪ್ ಒಂದೇ ಕಾಯ್ದೆ ಕಬ್ಬು ಬೆಳೆಗಾರನಿಗೆ ಮೂರ್ ಸಾವಿರದ ಎರಡ್ನೂರು ರೂಪಾಯಿ. ಆಮೇಲೆ ಮೊದಲೇ ಕಂತ, ಎರಡನೇ ದಿನತಿ ಐವತ್ತು ಕಾರ್ಖಾನೆ ಮತ್ತು ಐವತ್ತು ಸರ್ಕಾರ ಹೇಳಿರುವಂತದ್ದು. ಅದಕ್ಕೆ ಇವತ್ತು ಕಬ್ಬು ಬೆಳೆಗಾರರಿಗೆ ಇವತ್ತು ರೇಟ್ ಕಾರ್ಖಾನೆ ಮಾಲಕರಿಗೆ ಹೊಂದಾಣಿಕೆ ಆಗೈತಿ. ಆಮೇಲೆ ಅದ್ರಾಗೆ ಪೊಲೀಸರ ಪಾತ್ರ ಬಹಳ ಮುಖ್ಯವಾಗಿ ನಮ್ಮ ಜೊತೆ ಓಡಾಡಿ ಕೆಲಸ ಮಾಡಿದಂತವ್ರು, ಅವರಿಗೆ ರೈತರ ಪರವಾಗಿ, ನಾಡಿನ ರೈತರ ಪರವಾಗಿ ಒಂದು ಧನ್ಯವಾದಗಳು ಹೇಳ್ತಾ, ಆಮೇಲೆ ಜಿಲ್ಲಾಡಳಿತ ಕೂಡ ಕೆಲಸ ಮಾಡೈತಿ. ಇನ್ನೊಂದು ಏನಂದ್ರೆ, ಆ ಈ ಕಾರ್ಯಕ್ರಮ ಈಗ ಸಂಜೆ ನಾಲ್ಕು ಮೂರು ಗಂಟೆಗೆ ಅಲ್ಲಿ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ತಾರ. ಅಲ್ಲಿ ರೈತರ ಕೂಡಿಸಿದ ನಂತರ ಸಂಗೊಳ್ಳಿ ಸರ್ಕಲ್ ಕೂಡಿ ಅಲ್ಲಿ ಈ ವರ್ಷದ ಕಾರ್ಖಾನೆ ಅವ್ರು ಬರ್ತಾರ, ಅಲ್ಲಿ ಮುಚ್ಚಳಿಕೆ ಪತ್ರ ಬರೆದು ಕೊಡ್ತಾರ. ಇನ್ನೊಂದೇನು ವಿಶೇಷವಾದಂತಂದ್ರ ಅಂದ್ರೆ ಆ ರಿಕವರಿ ಆಧಾರದ ಮೇಲೆ ಅನ್ನೋ ಜೊತೆಗೆ ಇನ್ನೊಂದು ಕಬ್ಬಾದ ಹದಿನಾಲ್ಕು ದಿನದಾಗ ಬಿಲ್ ಕೊಡ್ಬೇಕಂತ ಈ ವರ್ಷದ ಒಂದು ವಿಶೇಷವಾದಂತದ್ದು ಮೊದಲು ಹೋರಾಟದ ವ್ಯತ್ಯಾಸ ಇದು ಗೊತ್ತಿರಲಿ. ಈ ವರ್ಷದಿಂದ ಸ್ಟಾರ್ಟ್ ಆಕತಿ. ಅದೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಎಲ್ಲ ವಿಚಾರ ಅಜೆಂಡನ್ನು ಕೊಡ್ತಾ ಆ
ಸರ್, ಇನ್ನೊಂದು.
ಆ ಮುಚ್ಚುಳಿಕೆ ಅಂದ್ರೆ ಕಬ್ಬಾದ ಹೆಂಗ.